ಕಮ್ಮಿ ಆಯ್ತವ ಮಗನೇ ಚಿನ್ನು? ಅಜ್ಜಿ, ಸ್ವಲ್ಪ ಪರವಾಗಿಲ್ಲ. ಆಯ್ತು, ಮನಿಕೋ ಮಗನೇ. ಈಗ ಮಾತ್ರ ನುಂಗಿದೆಯಲ್ಲ, ಸರಿ ಆಯ್ತದೆ. ಹ್ಞೂ, ಪಾಚ್ಕೋ, ಮನಿಕೋ. ಒಂದ್ಗಳಿಗೆ ಸುಸ್ತಾಗ್ಬಿಟ್ಟದಲ್ಲ ನನ್ನ ಮಗ. ಮನಿಕೋ, ಹೋಗು ಮಗನೇ, ಹೋಗು, ಊಟ ಇಕ್ಕಿಸ್ಕೊ, ಉಣ್ಣೋಗು ಒಂಚೂರ. ಅಜ್ಜಿ ಬೇಡ, ನನಗೆ ಹೊಟ್ಟೆ ಉರಿತದೆ ಪಾಪ. ಮರನ್ಗೆ ಜ್ವರ ಬಂದಿರೋದಕ್ಕೆ ಬೇಜಾರಾಯ್ತದೆ. ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ಇನ್ನೇನು ಮಾಡೋಕ್ಕಾಗದು? ಹಂಗೆಲ್ಲ ಹೂವು ಬಿಡ್ದು ಕಣಪ್ಪ. ನೋಡು, ಈಗ ಅಪ್ಪವ್ರಿಗೆಲ್ಲ ಗೊತ್ತಾದ್ರೆ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆಲ್ಲ ಹುಷಾರು ತಪ್ಸಡ ಅನ್ಕೊಳಕಿಲ್ಲ ಮಗನೇ. ಅದಕ್ಕೆ ಅತ್ತಾಗೆಲ್ಲ ಹೋಗ್ಬೇಡ್ದು ನೀವು, ಸರಿಯವ? ಹ್ಞೂ, ಒಯ್ಕಿಲ್ಲ ಕಣಜ್ಜಿ, ಒಯ್ಕಿಲ್ಲ ಇನ್ನು. ಅಜ್ಜಿ, ಮರನ್ಗೆ ಏನು ಹಾಕಿಲ್ಲ ತಾನೇ? ಏನು ಹಾಕಿಲ್ಲ. ಈಗ ಹಾಸ್ಪಿಟ್ಲಿಗೆ ಕೊಟ್ಟು ಬಂದಾನಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡು ಈಗ ಮಾತ್ರೆ ನುಂಗ್ಬಿಟ್ಟು ಮನೆ ಕಳ್ಳಿ. ಒಂದ್ಗಳು ಕಮ್ಮಿ ಆಯ್ತಾ, ಸುಮ್ಕಿರು.
ಹೋಗಿದ ಕರ್ಕೊಂಡು ಮುಗಿನ?
ಹ್ಞೂ, ಕರ್ಕ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಕರ್ಕ ಬಂದೆ ಕಣ್ರಿ.
ಎಲ್ಲಿ ಕರ್ಕ ಹೋಗಿದೆ?
ಇಲ್ಲಿಗೆ ಕರ್ಕ ಹೋಗಿದ್ದೆ. ಕಿಳಿಕ್ ಬಂದಿದ್ರು ಇವತ್ತು ಡಾಕ್ಟ್ರು. ಕಿಳಿಕ್ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬಂದೆ ಕಣ್, ಬನ್ನಿ.
ಮನ್ಸೋರೆ ಒಳಗೆ ಕರ್ಕೊಂಡೋಗಿ?
ಓ, ಮನೆಗಾನ ಸುಮ್ಕಿರಿ. ತೊಡೆ ಮೇಲೆ ಮನೆ ಕತ್ತು ಮನೆ ಕಳ್ಳಿ, ಸುಮ್ಕಿರಿ ಒಂದ್ಗಳಿಗೆ. ಆಮೇಲೆ ಬೇಕಾದ್ರೆ ತಗೊಂಡೋಗಿ ಮನಸ್ತೀನಂತೆ.
ದರ್ದ್ರ ಮುಂಡೆ ಗಾಬ್ರಿಡ್ಸ್ಬಿಟ್ಲು ಕಂತ ಹಾಕು ಮಗಿಗೆ. ಗಾಬ್ರಿಡ್ಸ್ಬಿಟ್ಟವಳೆ, ಅದಕ್ಕೆ ಎದುರ್ಕೊಬಿಟ್ಟದೆ ಕತೆ.
ಹ್ಞೂ ಕಣ್ಮರೆಯ, ಹಂಗೆ ಆಗಿರೋದು, ಎದುರ್ಕೊಬಿಟ್ಟದೆ ಮಗ. ಸಂಜೆ ಮೇಲೆ ಒಂದು ಇಳಿ ತೆಗಿತೀನಿ ತಡೀಲಿ. ಇವಳು ಹಂಗುವೆ ವಾತಾರ ಏರೋ ಹೊತ್ನಲ್ಲಿ ಯಾಕೆ ಸೂರ್ಯ ಏರೋ ಹೊತ್ನಲ್ಲಿ ತೆಗಿಬೇಡ್ದಲ್ಲ, ಸಂಜೆ ಹೊತ್ತು ತೆಗಿಯೋದು ಅನ್ಕೊಂಡು ಸುಮ್ಮನೆ ಅದೇ. ಅದಕ್ಕೆ ನನ್ನ ಮಗ ಹಿಂಗೆ ಕಕ್ಕೊಂಡು ಕುಸ್ತೋಯ್ತಲ್ರಿ, ಏನು ಮಾಡೋದು? ಅಯ್ಯಪ್ಪ, ಹೆಂಗೋ ದೇವ್ರ ದಯದಿಂದ ಹುಷಾರಾಗ್ಬಿಟ್ರೆ ಸಾಕು ಕಣ್ರಿ.
ಗಾಬ್ರಿಡ್ಸವಳೆ ದರ್ದ್ರ ಮುಂಡೆ, ಎದುರಿಸ್ಬಿಟ್ಟವಳೆ ಮುಗಿನ. ಮರದ ಮೇಲೆ ಹತ್ತು ಕೂತಿದ್ವಲ್ಲ, ಹರ್ಚೋಳೆ ಕತ್ತರ್ಚಂಗೆ. ಇಲ್ಲಿ ಮನೆ ತ ಬರ್ಚಿದ್ರೆ ನಮಗೆ ಗಾಬರಿಯಾಗಿ ಎತ್ತಾಗಾರ ಓಡಾಗನ ಅನ್ಸ್ತದವಳು ರಾಗ ಕೇಳಿದ್ರೆ. ಇನ್ನು ಹೊಲ್ತಾವ ಬೇರೆಯ ಎರಡೇ ಐಕ್ಲವೆ, ಹರ್ಚೋಳು ದೈ ಹರ್ಚಂಗೆ ಎದುರ್ಕೊಬಿಟ್ಟವನೇ. ಪಾಪ ಹೆಂಗೋ ಗೋವಿಂದನ ಮಗನಿಗೆ ಏನೂ ಆಗಿಲ್ವಲ್ಲ, ಅದೇನು ಗಾಬರಿ ಆಗಿಲ್ಲ. ಅದಕ್ಕೆ ಅಭ್ಯಾಸ ಆಗದೆ ಹೊಸಿ ಹರ್ಚಾಡೋದು ಕಿರ್ಚಾಡೋದು. ಅವ್ರ ಅಜ್ಜಿ ಪಜ್ಜಿ ಕಿರ್ಚಾಡ್ತಿರ್ತಾರಲ್ಲ, ನೋಡೋದೇ ಇದು ಸಿಟಿಲಿ ಬೆಳ್ತದೆ ಪರಂ ಕೋಳಿ ಹಂಗೆ. ಅದಕ್ಕೆ ಆದದವ ಚೆನ್ನಾಗಿದ್ದು ಬಿಟ್ರೆ ಮಾತ ನಿಲ್ಸಕ್ಕಿಲ್ಲ. ಹೆಂಗೆ ಮಾತಾಡೋದು ಪಾಪ ವಾತಾರಿಂದವ ಅಂದಿಲ್ಲ, ಹೊಟ್ಟೆ ಉರ್ದೋಯ್ತದೆ ತಗೆ.
ಅನ್ಕೊಂಡ್ ಮರೆಯ ಪಾಪ ನನ್ನ ಮಗ. ಅದೇ ಹೆಂಗಜ್ಜಿ, ಇದು ಹೆಂಗಜ್ಜಿ, ಅದೇನು ಇದೇನು ಅನ್ಕೊಂಡು, ಅಯ್ಯೋ ನನ್ನ ಮಗ ಹೊಸಿ ಚೆನ್ನಾಗಿ ಹೇಳ್ತಿತ್ತಿಲ್ಲ ಕಣ್ ಮರೆಯ. ವಾತಾರಿಂದವ ಏನು ಸೋಗ್ಬೇಡ ಇತ್ತು ಕತ್ ಹೋಗತ್ತಾಗೆ. ರಾತ್ರಿಗೆ ಒಂದು ಸೋಕ್ ತೆಗೆದ್ಬಿಟ್ರೆ ನೋಡದ. ಈಗ ಇಂಜೆಕ್ಷನ್ ಗಿಂಜೆಕ್ಷನ್ ಎಲ್ಲ ಮಾಡಿಸ್ಕೊ ಬಂದೀನಿ ಎಲ್ಲ, ನೋಡದ ಒಂದು ಸೋಕ್ ತೆಗಿತೀನಿ. ಕಮ್ಮಿ ಆಗ್ಬಿಟ್ರೆ ಸಾಕು ದೇವ್ರ ದಯದಿಂದ.
ಕಮ್ಮಿ ಆದಮೇಲೆ ಕಳಿಸ್ಬಿಡು. ಕಂಡವ್ರ ಮಕ್ಕಳು ಹೂವು ಜೀವನೇ ಮಡಿಕೊಂಡು ಕುಂತವ್ರೆ, ಅವ್ರ ಅಜ್ಜಿ ತಾತವೆಲ್ಲವ.
ಅವು ರಶ್ಮಿಯವ್ರ ಅವ್ವ ಅಪ್ಪ ಇವನ ಮೇಲೆ ಜೀವ, ಹಂಗೆ ಹಿಂಗೆ ಅನ್ಕೊಂಡು ಹೊಸಿ ಆಸೆಗಿದ್ದಾರ. ಯಪ್ಪ, ಎದ್ರಕೆ ಕಣವ, ಏನಾರ ಅನ್ಕೋ, ಎಷ್ಟೇ ಆದ್ರೂ ನಮ್ಮ ಮಕ್ಕಳು ಅನ್ಸ್ಕೊಳಕ್ಕಾಗದ.
ಏನೋ ಆಸೆ ಮಾಡ್ತಿತ್ತಲ್ಲ ಅಂತ ಕರ್ಕ ಬಂದೆ ಕಣ್ಮರಯ್ಯ. ಪಾಪ ಆಸೆ ಮಾಡ್ತವೆ, ಇನ್ನೆಲ್ಗೆ ಹೋದವು ಅವುವೆ ಅಂದ್ಬಿಟ್ಟು ಕರ್ಕ ಬಂದೆ ನಾನು. ಹಿಂಗಾಯ್ತದೆ ಅಂತ ಗೊತ್ತಿಲ್ಲ, ನಾನು ಕರ್ಕೊಂಡೇ ಬರ್ತಿತ್ತಿಲ್ಲ. ಅಯ್ಯೋ, ಅಲ್ಲಿಗೆ ಹೋಗ್ದ ಸರಿಯಾಗಿರೋದು ಮಾನ್ಕಾಯಿ ಕೀಳಕ್ಕಿವು. ಅಲ್ಲಿ ಹೋಗಿರೋದು ತಾನು ಇಷ್ಟೆಲ್ಲ ಆಗಿದ್ದು.
ನಿನ್ಗೆ ಹೇಳ್ಬೇಕು, ಮನೆ ತಾವ ಆಟ ಆಡ್ರಪ್ಪ ಅಂತಾನೆ ಬಿಟ್ಟು ಅವತ್ತು ಮೆಣ್ಸ್ಕೆ ಸೊಸಿ ನೆಡಕ್ಕೆ ಅಂದ್ಬಿಟ್ಟು ಜೊತೆ ಕರ್ಕೊಂಡು ಹೊಲ್ತಕ್ಕೆ ಹೋಗಿ ಅರ್ಗೋಸ್ತೋಳೆ ನೀನು ಸುಮ್ಕಿರು. ನಾನು ಅವತ್ತೇ ಬೇಡ ಅಂದೆ, ಯಾಕೆ ಕರ್ಕ ಬಂದೆ ಅಂತ ಬೈನಿವ ನಿನ್ಗೆ ನಾನು. ನೀನು ಎಲ್ಲಕ್ಕಿಂತ ಹೆಚ್ಚು ಮಕ್ಳಿಗಿಂತ ಹೆಚ್ಚಾಗಿ ಆಡ್ತೀಯ ನೀನು ಐಕ್ಳಂಗೆ.
ನನಗೆ ಏನು ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು ಬರ್ತೀನಿ ಬರ್ತೀನಿ ಅನ್ಕೊಂಡು ನಿಂತ್ಕೊಂಡು ಬರ ಅಂದ್ಬಿಟ್ಟು ಕರ್ಕ ಹೋದೆ.
ಈಗ ಬೆಳ್ದಿರೋ ಐಕ್ಳು ಕಲೆ ಅವು, ಪಾರಂ ಕೋಳಿ ಹೆಂಗೆ ಅವು ಆದದ ಹಳ್ಳಿ ಹೊಡ್ತಾ ತಡೆಯಕ್ಕಾದದವ ಅವಕ್ಕೆ. ಏನೋ ಒಂದು ದಿವಸ ಹಂಗೆ ಹಾರಾಡ್ತು, ಈಗ ನೋಡು ಮುದ್ರಕ ಮನ್ಗದೆ ಪಾಪ. ಅಯ್ಯೋ ಛೇ, ಹೋಗು ಹೊಟ್ಟೆ ಉರ್ದೋಯ್ತದೆ. ಊಟ ಗೀಟ ಮಾಡೋದನ್ನ ಬಿಡ್ತೀನಿ ನಾವತ್ತಾರೆ.
ಹ್ಞೂ, ಅಯ್ಯೋ, ಅದುವೇ ಒಂದು ಒಂದು ಗ್ಲಾಸ್ ಕಾಫಿ ಬಿಡ್ಸ್ಕೊಂಡು ಮುರ್ದಿ ಮುರ್ದಿ ಅಜ್ಜಿ ಅಜ್ಜಿ ತಿನ್ನಿಸ್ದೆ. ಒಂದು ಅರ್ಧ ಬೆಡ್ ತಿಂತು ಅಷ್ಟೇ. ಬೇಡ ಕಣಜ್ಜಿ ಅಂದ್ಬಿಡ್ತು. ವಾತಾರಿನ ಸರಿಯಾಗಿ ಉಂಡು ಇಲ್ಲ. ಅದಕ್ಕೆ ಅತ್ತಗೆ ಹಂಗುವೆ ಡಾಕ್ಟ್ರು ಇಂಜೆಕ್ಷನ್ ಮಾಡೋಕ್ಕಿಲ್ಲ, ಊಟ ಉಂಡಿ ಬರ ಅಂತಿದ್ರು. ಸುಮ್ಮನೆ ಉಂಡದೆ ಅಂತ ಅಂದೆ.
ಈಗೇನಾರು ತಿನ್ಸುವೆ?
ಈಗ ಒಂದೇ ಒಂಚೂರು ರವೆ ಗಂಜಿ ಕಾಯಿಸ್ಕೊಟ್ಟಿದ್ಲು, ಅದನ್ನೇ ಒಂಚೂರೇ ಒಂದು ಎರಡೇ ಚಮಚ ತಿನ್ಬಿಟ್ಟು ಒಂಚೂರು ಮಾತ್ರೆ ಕೊಡ್ಬಿಟ್ಟು ಮನ್ಗದೆ. ನೋಡ ತಡೀರಿ, ಮೈ ಅಗ್ರ ಆಯ್ತದೆ ಕತೆ. ನೋಡದ ಮಾತ್ರೆ ಕುಡ್ದದಲ್ಲ, ನೋಡದೆ ಹೆಂಗಾದದು.
ಇನ್ನು ಯಾವ ಹೊತ್ತುವೆ ಮಾತ್ರ ಐಕ್ಳು ಉದ್ದಾಗಂಡು ಕರ್ಕೊಬರ್ಬೇಡ ನೀನು. ಅಯ್ಯಪ್ಪ, ಯಾವ ಗಾಚಾರ ಬಾಬು ಅದು. ಆ ಮುಂಡೆ ಮನೆ ಹಾಳು ಮುಂಡೆ, ಥೂ ದರದ್ರು ಮುಂಡೆನ. ಈಗಲೂ ಬತ್ತೇವನಿ ಕಲೆ ನನ್ನೆಯ ದುರ್ಗುಟ್ಕೊಂಡು ನೋಡ್ತಾಳೆ, ಏನು ತಿನ್ಕೊಳ್ಳಂಗೆ. ಸರಿ ಗಂಡ್ಸ ಇವಳು, ಹಂಗೆ ದುರ್ಗುಟ್ಕೊಂಡು ನೋಡ್ಬೋದಾ? ಎಂಥ ಕಿತ್ತೋದು ಬಡ್ಡಿ ಇವಳು ಇರ್ಬೇಕು ಹೇಳು ಮತ್ತೆ. ಹೋಗೋ ಬಡ್ಡಿ ಏನು ಬಿಡೋಣ ಅನ್ಸ್ಬಿಡ್ತು. ಸುಮ್ಮನೆ ಯಾಕೆ ಅನ್ಕೊ ಸುಮ್ಮ ಬಂದೆ.
ನಿಮಗೂ ಮಾಡಕ್ಕೆ ಕೆಲ್ಸ ಇಲ್ಲ. ಆ ಕಿತ್ತೋದ್ ಮುಂಡೆ ಕುಟೆ ಏನು ನಿಂತ್ಕೊಂಡಿರಿ ನೀವು? ಏನು ಮಾಡಕ್ಕೆ ಕೆಲ್ಸ ಇಲ್ವಾ ನಿಮಗೆ? ಸುಮ್ಮನೆ ಇರೋದು ಕಲೀರಿ ನೀವು. ಅವೆಲ್ಲ ಮಾತಾ ಯಾವ ಮಾತು ಬೇಡ, ಕತು ಬೇಡ, ಗುಸಡಿ ಸುದ್ದಿನೂ ಬೇಡ. ಕಿತ್ತೋದ್ ಮುಂಡೆ ಸುದ್ದಿ ಹೋದ್ರೆ ಅದೇ ನಾವು ಮನೆ ಮರೋದಿ ಕಳ್ಕೊಂಡು ನಿಂತ್ಕೋಬೇಕಾಯ್ತದೆ. ಅವಳೇನು ಜೈಲಿಗೆ ಪೈಲ್ಗೆ ಓಟ್ ಪಾಠ ಬಿಟ್ಟು ಬಂದವಳೆ ಅವಳು. ಬೇಕಾದ್ರೆ ಇನ್ನೂ ಒಂದ್ಸತಿ ಹೋಗಕ್ಕೂ ರೆಡಿಯಾಗಿರ್ತಾಳೆ. ನೀನು ಓದಿಯಾ? ನೀನು ಓದಿ ಹೇಳು. ಹೋಗ್ಬೇಡ ಕುಟೆ, ಆ ಕುಲ್ಗೆಟ್ ಮುಂಡೆ ಕುಟೆ. ಅಲ್ಲ, ಈ ಕುಲ್ನ ಹುಷಾರು ತಪ್ಸಾಗ ಮಾಡ್ಬಿಟ್ಲಲ್ಲ ಕಿತ್ತೋದ್ ಮುಂಡೆ. ಅದು ಯಾವ ಮಟ್ಟಕ್ಕೆ ಗದ್ರದ್ಲು ಕತ್ತೆ ಮುಂಡೆ ಅವಳು, ಲೋಪರ್ ಮುಂಡೆ ಏನ.
ಅರ್ಚೋಳು ಕತ್ತರ್ಚಂಗೆ ಕತ್ತರ್ಚಂಗೆ ಹೇಳೋರು ಕೇಳೋರು ಇದ್ದಾರ? ಮಗಳು ಗಂಡನ ಬಿಟ್ಬಿಟ್ಟು ಬಂದು ಕೂತಿದ್ಲು, ಇನ್ನೊಬ್ಬನ ಕಟ್ಲು, ಅವನು ಬಿಟ್ಬಿಟ್ಟು ಎದ್ದ.
ಈಗ ಇವಳ ಗಂಡು ಓಡೋಗನೆ. ಇನ್ಯಾರು ಹೇಳ್ಬೇಕಾ ಕೇಳ್ಬೇಕಾ? ಬಡ್ಡೆತ್ತವಕ್ಕೆ ತಿನ್ಕೊಂಡು ತಿನ್ಕೊಂಡು ಕುಣಿತವೆ, ಹಂಗೆ ಆಡ್ತವೆ ಲಲ್ಲಲ್ಲಿ ಹೆಂಗೆ.
ಹೆಂಗಾರ ಹಾಳು ಬಿದ್ದೋಗ್ಲಿ ಯಾಕು. ಥೂ, ಆ ತೊಡಗಲ್ ಮುಡೆಯ ಮಾತ್ರ ಯಾವ ಕಾಲ್ಗೂ ಮನೆ ತಕ್ಕ ಸೇರ್ಸ್ಕೊಬಿಡ್ದು. ನಾನೇನು ಅಕ್ಕಪಕ್ಕದಲ್ಲಿ ಅಯ್ಯೋ ಹೋಗತ್ತಾಗೆ ಅನ್ಕೊಂಡು ನಾನು ಅಯ್ಯೋ ಮಾತಾಡಿಸ್ದಾಗ ನೋಡು ದುರಂಕಾರ ಆಡ್ತಾಳಲ್ಲ ಅನ್ಕೊಂಡು ಇಷ್ಟೆಲ್ಲ ಆಗಿದ್ರು ಅಯ್ಯೋ ಬಿಡೋತ್ತಾಗೆ ಅನ್ಕೊಂಡು ನಾನು ಅದೇನು ದ್ವೇಷ ಸಾಧಿಸ್ಕೊಂಡು ಕುತ್ಕೊಳ್ಳೋದು ಅಕ್ಕಪಕ್ಕದ ಮನೇಲಿ ಇತ್ಕೊಂಡು ಅನ್ಕೊಂಡು ನಾನು ಏನಾರು ಮಾತಾಡಿಸ್ದಾಗ ಏನು ಗೇನು ಅಂದ್ಕೊಂಡು ಮಾತಾಡ್ಕೊಂಡು ಯಾವ ಕಾಲ ಕಳೀತಿದ್ನಿ. ಚೆನ್ನಾಗಿದ್ದಾಗ ಏನಿಲ್ಲೇ ಏನು ಹಿಂಗೆ ಇದ್ದಾಳೆ ನನಗಿರ್ತಾಳೆ, ಅದು ಯಾವಾಗ ಹಿಡ್ಕೊತದೆ ಅಂತ ಹೇಳಕ್ಕಾಯ್ಕಿವಲ್ಲ ತೊಡಗಲಿಗೆ. ನನ್ನ ಮಗಿನ ಹುಷಾರು ತಪ್ಪಿಸ್ಬಿಟ್ಲಲ್ಲ.
ಆ ಲೋಪರ್ ಬಡ್ಡಿಯ ಮನೆ ತಕ್ಕ ಸೇರ್ಸ್ಕಿರ್ಸ್ಬಿಟ್ಟು ಇನ್ನೊಂದು ದಿವಸ ಬರ್ಲಿ ಅವಳು, ನಾನೇ ಉಗಿದು ಕಳಿಸ್ತೀನಿ. ಇನ್ನು ಯಾವ ಮಕ ಹೊತ್ಕೊ ಬಂದಳಾಕು. ನಿನಗೂ ಮಾನ ಮರುವುದಿದ್ರೆ ಅವಳನ್ನ ಮನೆ ತಕ್ಕ ಸೇರ್ಸ್ಕೋಬೇಕಾ ನೀನು? ಅದೇನು ಅಂತಿದ್ರಂತೆ ಅಕ್ಕಿ ತೋದ್ ಮುಂಡೆ ಅವಳನ್ನ ಮನೆ ತಕ್ಕ ಸೇರಿಸ್ಕೊಂಡು ಮನೆಗಳು ಯಾಕೆ ನೆಟ್ಗಿದಾವು ಅಂದ್ಬಿಟ್ಟು ಮನೆಗೆನೆ ತಕ್ಕ ಸೇರ್ಗಿರ್ಸ್ಕೊಂಡು ಅವಳನ್ನ.
ಓ, ಹುಷಾರಾಗಿಲ್ವಕ್ಕ ಮಗ ಇನ್ನುವೇ? ಅಯ್ಯೋ ಇಲ್ಲಕಂತೆ ಬಾಚನಕ ನೋಡಕ ಇಲ್ಲಿ ಆ ಮುಂಡೆ ಲೋಪರ್ ಮುಂಡೆ ಹೆಂಗಕ್ಕ ಗದ್ರಸುದ್ಲು ಮಗಿಗೆ ಏನು ಎದ್ರುಕೊಂಡು ಮೈಕ ಜ್ವರನೇ ಬಿಟ್ಟಿಲ್ಲ ಕನಕ, ಇನ್ನು ಮಗ ಸುಡ್ತಕೊಂತದೆ. ಅಯ್ಯೋ ಕಾಣೆ ಕಣವತ್ತಾಗೆ ಹಾಸ್ಪಿಟ್ಲ್ ಕರ್ಕೊ ಹೋಗ್ಬೇಕಾ? ಮಗ ಸುಡ್ತಕೊಂತದಲ್ಲ, ಕರ್ಕೊಂಡು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ ಕನಕ, ಹಂಗೂ ಕಮ್ಮಿನೇ ಆಗಿಲ್ಲ. ನೋಡಿಲಿ ಕಾಲ ಸುಟ್ಟೋಯ್ತಾ ಕುಂತವೆ. ಮಾತ್ರೆ ಕುಡ್ದ್ನಾ? ಹ್ಞೂ ಕುಡಿತು, ಕುಡ್ದುಟ್ಟು ಪಾಪ ಮನ್ಗದೆ ನನ್ನ ಮಗ.
ಅಲ್ಲ ಕಂಚನಕ, ನೋಡಕ ನೋಡಿ ಯಾವ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟವಳು. ಆ ಮಗುಗೆ ಮಕ್ಳಿಗೆ ಎದುರಿಸ್ಬಿಟ್ಟು ಹುಷಾರ್ ತಪ್ಪಂಗೆ ಮಾಡ್ಬಿಟ್ಟವಳಲ್ಲ, ಏನು ಮಾಡಬೇಕು ಹೇಳು ಚೆನ್ನಕ ನೀನೇ.
ಅಯ್ಯೋ ಕಿತ್ತೋದ್ ಬಾಯಲ್ಲಿ ಮುನ್ನಾಕ ಮಾಡೋಣ, ಯಾವ ಕಿತ್ತೋದ್ ಮುಂಡರು ಅಂತ ಮುಂಡರ್ ಸುದ್ದಿ ಮಾತಾಡಿವೆ. ಅಲ್ಲ ಮಕ್ಳು ಮರಿ ಕುಟ್ಟೆಲ್ಲ ಇದ್ದದ, ಅದು ಯಾವ ಮಟ್ಕಾದ್ರ ಸುದ್ಲು. ಅಯ್ಯಪ್ಪ ಗಾಬರಿ ಆಗ್ಬಿಟ್ಟದೆ. ಸಿಟಿಲಿ ಬೆಳೆದಿರೋ ಇದಲ್ವಾ ಪಾಪ, ವಲ್ತಕ್ ಪಲ್ತಕ್ಕೆ ಅದಕ್ಕೆ ಕನಕ ಕರ್ಕೊಂಡು ಹೋಗ್ಬೇಡ ಅಂದಿದ್ದು.
ನನ್ನ ಮಾತ ಕೇಳಲಕ್ಕ. ಅವತ್ತು ಮೆಣ್ಸಿಗೆ ಸುಸಿ ಯಾಕ ದಿವಸ ಕರ್ಕೊಂಡು ಹೋಗ್ಬಿಡಕ್ಕಲ್ಲ ನೀನು ಅಂದ್ರುವೆ. ಅದು ಯಾವ ಮಾದ ಕರ್ಕೊ ಹೋಗಿದ್ದವಳು ಅಲ್ಲೋಗಿ ನೋಡ್ತೀನಿ, ಹೊಲ್ತಕ್ಕೆ ಹೋಗಿ ನೋಡಿದ್ಮೇಲೆ ಗೊತ್ತಾಯ್ತು ನನಗೆ ಕರ್ಕೊ ಬಂದವಳೆ ಅಂದ್ಬಿಟ್ಟು.
ಕರ್ಕೊಂಡು ಹೋಗ್ಬೇಡ್ದಾಗಿತ್ತು ನೀನು ಕಣ ಜಯಕ್ಕ, ನೀನು ಕರ್ಕೊಂಡು ಹೋಗ್ಬೇಡ್ದಾಗಿತ್ತು. ಅಯ್ಯೋ ನನಗೆ ಏನಕ್ಕ ಗೊತ್ತು ಹಿಂಗೆ ಹುಷಾರು ತಪ್ತದೆ ಅಂದ್ಬಿಟ್ಟು. ಅಯ್ಯೋ ಹೋಗ್ ಚೆನ್ನಕ್ಕ, ನನಗಂತೂ ಒಸಿ ಗಾಬರಿ ಆಯ್ತಲ್ಲ ಕಣಕ್ಕ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಲ್ಲ. ಮೈ ನೋಡಲಿ ಹಂಗೆ ಸುಡ್ತಾ ಕುಂತಿದ್ದದು. ನೋಡ ಸುಮ್ಕಿರಕ್ಕ, ನೋಡ ಸುಮ್ಕಿರು. ಮಾತ್ರೆ ಕುಡ್ಸಿದೆಯಲ್ಲ ನಂಗಳಿಗೆ ನೋಡೋದೇ ಒಂದು ಅರ್ಧ ಗಂಟೆ ಒಂದು ಗಂಟೆ ಅದು ಯಾವ ಮಟ್ಟಕ್ಕಾದದು ಅಂತ ಕಮ್ಮಿ ಆದರೂ ಆಗ್ಬೋದು. ನೋಡ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.